ಹಲೋ ಗೈಸ್, ನಾನಿವತ್ತು ಮೀಶೋದಲ್ಲಿ ನೋಡಿ ಎರಡು ಪ್ರಾಡಕ್ಟ್ ತರಿಸಿದ್ದೀನಿ. ಪ್ರಾಡಕ್ಟ್ ಇನ್ನೂ ಓಪನ್ ಮಾಡಿಲ್ಲ, ನಿಮ್ಮ ಮುಂದೆ ಓಪನ್ ಮಾಡೋಣ ಅಂದ್ಬಿಟ್ಟು ಅನ್ಬಾಕ್ಸ್ ಮಾಡಿಲ್ಲ. ಸೊ ಇವೆರಡನ್ನೂ ಕೂಡ ಓಪನ್ ಮಾಡೋಣ, ನಾನು ಕೂಡ ಏನಿದೆ ಅನ್ನೋದು ಕುತೂಹಲದಲ್ಲಿದ್ದೀನಿ. ಸೊ ನನಗೆ ಏನಂತ ಗೊತ್ತಿದೆ, ಬಟ್ ಹೇಗಿದೆ ಕ್ವಾಲಿಟಿ ಅಂತ ನೋಡೋಣ ಅಂದ್ಬಿಟ್ಟು. ಸೊ ನೀವು ಮಾಡಬೇಕಾಗಿರೋದು ಇಷ್ಟೇ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುತ್ತಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆಗ ನಾವು ಹಾಕೋ ವೀಡಿಯೋ ನೋಟಿಫಿಕೇಷನ್ ಡೈರೆಕ್ಟ್ ನಿಮಗೆ ಬರುತ್ತೆ. ಸೊ ಹಾಗಿದ್ರೆ ಏನು ಅಂತ ಪಾರ್ಸಲ ಓಪನ್ ಮಾಡೋಣ ಬನ್ನಿ. ಮೊದಲಿಗೆ ನಾನು ಈ ರೋಲ್ ಇರೋದನ್ನ ಓಪನ್ ಮಾಡ್ತೀನಿ. ಲೆಂತ್ ನೋಡಿ, ಇಲ್ಲಿಂದ ಇಲ್ಲಿವರೆಗೂ ಇದೆ. ಇದು ಮೀಶೋದಲ್ಲೇ ತರಿಸಿರೋದು. ಆಲ್ಮೋಸ್ಟ್ ನಾನೆಲ್ಲ ಪ್ರಾಡಕ್ಟು ಮೀಶೋದಲ್ಲೇ ತರಿಸೋದು.
ಪ್ರಾಡಕ್ಟ್ ಪ್ಯಾಕಿಂಗ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಏನಂದರೆ ಅದು ಡ್ಯಾಮೇಜ್ ಬರಬಾರ್ದು ಅಂತ. ಆ ರೋಲಾಗಿ ಏನಪ್ಪ ಇದೆ, ಇದು ಏನು ಪ್ರಾಡಕ್ಟ್ ಅಂತಿದ್ದೀರಾ? ಈ ಪ್ರಾಡಕ್ಟು ಬಂದು ಕಿಚನ್ಗೆ ಸಂಬಂಧಪಟ್ಟಿರೋಂಥದ್ದು. ಈಗ ಕಿಚನಲ್ಲಿ ಸ್ಲ್ಯಾಪು ಬ್ಲ್ಯಾಕ್ ಕಲರೇ ಇರುತ್ತೆ ಅಲ್ವಾ, ಆಲ್ಮೋಸ್ಟ್ ಎಲ್ಲ ಬ್ಲ್ಯಾಕ್ ಕಲರ್ ಇರುತ್ತೆ. ಸೊ ನಮ್ಮ ಮನೇಲೂ ಹಾಗೆಯೇ ನಾನು ಅದನ್ನ ಸ್ವಲ್ಪ ಕಲರ್ಫುಲ್ ಮಾಡೋಣ ಅಂದ್ಬಿಟ್ಟು ಇದನ್ನ ತರಿಸಿದ್ವಿ ಸ್ಟಿಕ್ಕರ್ನ. ಆಲ್ಮೋಸ್ಟ್ ಈಗ ಎಲ್ಲ ಕಡೆ ನೀವು ನೋಡಿರ್ಬೋದು, ಯಾರು ಕೂಡ ಪೇಂಟಿಂಗ್ ಮಾಡಿಸೋದಿಲ್ಲ, ಪೇಂಟಿಂಗ್ ಮೇಲೆ ವಾಲ್ಪೇಪರೆಲ್ಲ ಅಂಟಿಸ್ತಾರೆ ಅಲ್ವಾ. ಇದು ಕೂಡ ವಾಲ್ಪೇಪರೇ. ಇದನ್ನ ನೀವು ಗೋಡೆಗೂ ಅಂಟಿಸ್ಬೋದು, ಮತ್ತು ಬೀರು ಮತ್ತು ಡೋರ್ದು ಎಲ್ಲ ಚೆನ್ನಾಗಿ ಕಾಣಲ್ಲ ಅಂದರೆ ಡೋರ್ ಮೇಲೆ ಎಲ್ಲ ಕಡೆ ನೀವು ಡ್ರೆಸ್ಸಿಂಗ್ ಟೇಬಲ್ ಇರ್ಬೋದು ಮತ್ತು ಮಂಚ ಇರ್ಬೋದು, ಎಲ್ಲ ಕಡೆ ಇದನ್ನ ಅಂಟಿಸ್ಬೋದು. ನಾನು ಕೂಡ ಇದನ್ನ ಸ್ಲ್ಯಾಬ್ಗೆ ಅಂತ ತರಿಸಿರೋದು. ಸ್ಲ್ಯಾಬ್ ಮೇಲೆ ಅಂಟಿಸೋದ್ರಿಂದ ತುಂಬ ಚೆನ್ನಾಗಿದೆ. ಆಲ್ಮೋಸ್ಟ್ ಇದು ಸ್ಲ್ಯಾಬ್ಗೆ ಅಂಟಿಸೋಂಥ ಪ್ರಾಡಕ್ಟು. ನನಗಂತೂ ಇದು ತುಂಬ ಇಷ್ಟ ಆಯಿತು, ಯಾಕೆಂದರೆ ಈ ಪ್ರಾಡಕ್ಟು ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಅಲ್ಲಿ ನಾನು ಹೇಗೆ ಮೀಶೋದಲ್ಲಿ ಫೋಟೋದಲ್ಲಿ ನೋಡಿದೆ ಮತ್ತು ಸ್ಟಾರ್ ಎಲ್ಲ ಹೇಗಿತ್ತು ಅದೇ ಥರ ಬಂದಿದೆ. ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಸ್ಲ್ಯಾಬ್ ಮೇಲೆ ಅಂಟಿಸಿದ್ರು ಅದೇ ಥರ ಸ್ಲ್ಯಾಬ್ ಅನ್ನಂಗೆ ಕಾಣಿಸುತ್ತೆ. ಅದಕ್ಕೆ ನಾನು ಇದನ್ನ ತರಿಸ್ದೆ, ನನಗಂತೂ ತುಂಬ ಇಷ್ಟ ಆಯಿತು. ಆ ಅಮೌಂಟು ಲಾಸ್ಟಲ್ಲಿ ಹೇಳ್ತೀನಿ. ಸೊ ಈ ಪ್ರಾಡಕ್ಟ್ ಬಂದು ಸೆಲ್ಫಿ ಸ್ಟಿಕ್ಕು. ಇದು ಬರೀ ಸೆಲ್ಫಿ ಸ್ಟಿಕ್ ಅಂತ ಅಲ್ಲ, ಇದರಲ್ಲಿ ತುಂಬ ಉಪಯೋಗ ಇದೆ, ಅದರಿಂದ ತರಿಸ್ದೆ. ಪ್ರಾಡಕ್ಟ್ ಒಂದು, ಇದರಿಂದ ಉಪಯೋಗ ಹಲವಾರು ಅಂತ ಹೇಳ್ಬೋದು, ಅಷ್ಟು ಚೆನ್ನಾಗಿದೆ. ನಾನು ತುಂಬ ದಿನದಿಂದ ಸೆಲ್ಫಿ ಸ್ಟಿಕ್ ತಗೋಬೇಕು ಅಂತ ಅಂದ್ಕೊಂಡಿದ್ದೆ. ಹೊರಗಡೆ ಎಲ್ಲ ಕೇಳಿದೆ, 150 ಅಂತ ಹೇಳಿದರು. ಜಸ್ಟ್ ಅದು ಸೆಲ್ಫಿ ಸ್ಟಿಕ್ ಆಗೇ ಇತ್ತು, ಅದರಲ್ಲಿ ಏನೂ ಅಷ್ಟು ಆಪ್ಷನಲ್ಲಿ ಇರಲಿಲ್ಲ. ನಾನು ಬೇಡ ಅಂತ ಸುಮ್ಮನಿದ್ದೆ. ಮೀಶೋದಲ್ಲೆಲ್ಲ ಟ್ರೆಂಡಿಂಗ್ ಆಗಿದೆ ಇದು. ಮೀಶೋ, ಅಮೆಜಾನು, ಫ್ಲಿಪ್ಕಾರ್ಟು, ಮಂತ್ರ ಎಲ್ಲ ಕಡೆ ಸಿಗುತ್ತೆ. ನನಗೆ ಮೀಶೋ ಬೆಸ್ಟ್ ಅಂತ ಅನಿಸ್ತು. ಯಾಕೆಂದರೆ ಮೀಶೋದಲ್ಲಿ ಕ್ವಾಲಿಟಿ ಚೆನ್ನಾಗಿರುತ್ತೆ ಮತ್ತು ಪ್ರಾಡಕ್ಟ್ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಅಮೌಂಟ್ ಕೂಡ ಕಮ್ಮಿ ಇರುತ್ತೆ ಅಲ್ವಾ. ಇದನ್ನ ನೋಡಿ ನಾನು ನಿಜವಾಗ್ಲೂ ಶಾಕ್ ಆದೆ ಓಪನ್ ಮಾಡಿದ ತಕ್ಷಣ. ಯಾಕೆಂದರೆ ಇದು ಎಷ್ಟು ಚೆನ್ನಾಗಿದೆ ಅಂದರೆ, ಈ ಥರ ಪ್ರಾಡಕ್ಟ್ ಅಷ್ಟು ಕಮ್ಮಿಗೆ ಸಿಕ್ಕಿದೆ ಅಂದರೆ ನಾನು ನಿಜವಾಗ್ಲೂ ಲಕ್ಕಿ ಅಂತ ಹೇಳ್ಬೋದು. ಎಷ್ಟು ಚೆನ್ನಾಗಿದೆ ಅಂದರೆ ಹೇಳೋಕ್ಕೆ ಎರಡು ಮಾತಿಲ್ಲ. ಮತ್ತು ಇದರಲ್ಲಿ ಒಂದು ಕಾರ್ಡ್ ಇದೆ, ಇದನ್ನ ಹೇಗೆ ಯೂಸ್ ಮಾಡೋದು ಅಂತ. ಆಮೇಲೆ ಒಂದು ಚಾರ್ಜರ್ ಕೊಟ್ಟಿದ್ದಾರೆ. ಮಾಮೂಲಿ ಸೆಲ್ಫಿ ಸ್ಟಿಕ್ಕಲ್ಲಿ ಚಾರ್ಜ್ ಏನೂ ಹಾಕೊಳ್ಳಂಗಿಲ್ಲ, ಜಸ್ಟ್ ಫೋಟೋ ತಗೋಬೋದು, ವೀಡಿಯೋ ಮಾಡ್ಕೋಬೋದು. ಇದರಲ್ಲಿ ಆ ಥರ ಅಲ್ಲ, ನೀವು ಚಾರ್ಜ್ ಮಾಡ್ಕೋಬೋದು. ಆಮೇಲೆ ಇದರಲ್ಲಿ ಲೈಟ್ ಕೂಡ ಇದೆ. ನೀವು ವೀಡಿಯೋಸ್ಗಳು, ವ್ಲಾಗ್ಗಳು, ಇಲ್ಲ ಮಾಮೂಲಿ ವೀಡಿಯೋಸ್ಗಳು ಎಲ್ಲರೂ ಹೋದಾಗ ಮಾಡ್ಕೊಳ್ಳೋಕ್ಕೆ, ಇಲ್ಲ ಫೋಟೋ ತಗೊಳ್ಳೋಕ್ಕೆ, ಅಲ್ಲಿ ಏನಾಗುತ್ತೆ ಕತ್ಲಲ್ಲೆಲ್ಲ ಫೋಟೋ ತೊಗೊಳಕ್ಕಾಗಿಲ್ಲ ಅಂದರೆ ಈ ಲೈಟ್ ಹಾಕ್ಕೊಂಡು ಕೂಡ ಫೋಟೋ ತಗೋಬೋದು. ಚಾರ್ಜ್ ಮಾಡ್ಕೋಬೇಕು. ಇದರಲ್ಲಿ ಎರಡು ಥರ ಇದೆ ಕಲರು, ಒಂದು ವೈಟು, ಒಂದು ಸ್ವಲ್ಪ ರೆಡ್, ಆ ಥರ ಇದೆ. ನೋಡಿ ಈಗ ಹೇಗೆ ಕಾಣಿಸ್ತಿದೆ, ನಾನು ಲೈಟ್ ಹಾಕಿ ತೋರಿಸ್ತಾ ಇದ್ದೀನಿ ನೋಡಿ, ಆ ಥರ ಇದೆ. ಮತ್ತು ಇದರಲ್ಲಿ ಇನ್ನೊಂದು ಆಪ್ಷನ್ ಏನಪ್ಪ ಅಂದರೆ ಬ್ಲೂಟೂತ್ಗೆ ಕನೆಕ್ಟ್ ಮಾಡ್ಕೋಬೋದು. ಸೊ ಬ್ಲೂಟೂತ್ ಕನೆಕ್ಟ್ ಮಾಡಿಕೊಂಡ್ರೆ ನಿಮಗೂ ಗೊತ್ತಲ್ವ ಹೇಗೆಲ್ಲ ಕನೆಕ್ಟ್ ಮಾಡ್ಕೊಳ್ಳೋದು ಅಂತ. ಇದ್ರ ಕನೆಕ್ಟ್ ಮಾಡ್ಕೊಳ್ಳೋ ಆಪ್ಷನ್ ಕೂಡ ಇದೆ. ಮತ್ತು ಇದರಲ್ಲಿ ನಾವು ಲಾಗ್ ಏನಾರು ಮಾಡ್ತೀವಂದರೆ ಈ ಥರ ಅದನ್ನ ಮೊಬೈಲ್ನ ಯಾವ ಥರ ತಿರ್ಸ್ಕೊಬೋದು, ನಾವು ಲಾಂಗ್ ಆಗು ಮೊಬೈಲ್ನ ಯೂಸ್ ಮಾಡ್ಬೋದು, ಇಲ್ಲ ಸೈಡ್ಗಾದರೂ ತಿರ್ಸ್ಕೊಬೋದು. ಆಮೇಲೆ ಇದನ್ನ ಸೆಲ್ಫಿನ ತಗೋತೀವಿ ಅಂದರೆ ಲಾಂಗ್ ಕೂಡ ಮಾಡ್ಕೋಬೋದು. ಇಲ್ಲ ನೀವೇನಾದ್ರು ಕುಕ್ಕಿಂಗ್ ವ್ಲಾಗ್ ಎಲ್ಲ ಮಾಡ್ತೀರಿ ಅಂದರೆ ಆ ಥರ ಕೂಡ ಇದನ್ನ ದೊಡ್ಡದು ಚಿಕ್ಕದು ಮಾಡ್ಬೋದು. ಆಮೇಲೆ ಇದರಲ್ಲಿ ಕೆಳಗಿಡೋಕ್ಕೆ ಸ್ಟ್ಯಾಂಡ್ ಥರನೂ ಕೊಟ್ಟಿದ್ದಾರೆ. ನೀವು ಲಾಂಗ್ ಏನಾದ್ರು ಮಾಡ್ತೀರಿ, ಇಲ್ಲ ವೀಡಿಯೋಸ್ಗಳು ಮಾಡ್ತಿದ್ದೀರಿ, ಕೂತ್ಕೊಂಡು ರೀಲ್ಸ್ ಮಾಡ್ತಿದ್ದೀರಿ ಅಂದರೆ ಇದನ್ನ ಹಿಂಗೆ ಇಟ್ಕೊಬಿಟ್ಟು ಆರಾಮ್ಸೆ ಆಗಿ ನೀವು ಮಾಡ್ಬೋದು. ಸೊ ನನಗಂತೂ ಇದು ತುಂಬ ಇಷ್ಟ ಆಯಿತು.
ಆಮೇಲೆ ಇದನ್ನ ನೋಡಿ, ಈ ಥರ ಕೆಳಕ್ಕೂ ತಿರುಗಿಸ್ಬೋದು ಮತ್ತು ಸೈಡ್ಗೆಲ್ಲ ತಿರುಗಿಸ್ಬೋದು. ತುಂಬ ಉಪಯೋಗ ಇದೆ ಇದು, ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಹಾಗೆ ಇದ್ರ ಅಮೌಂಟ್ ಬಂದು 179 ರೂಪಾಯಿ, 1 ರೂಪಾಯಿ ಕಮ್ಮಿ 180 ರೂಪಾಯಿ. ಹಾಗೆ ವಾಲ್ಪೇಪರ್ ಅಮೌಂಟ್ ಎಷ್ಟು ಅಂದರೆ 127 ರೂಪಾಯಿ. ಸೊ ಫ್ರೆಂಡ್ಸ್, ನೋಡಿದ್ರಿ ಅಲ್ವಾ, ಇವತ್ತಿನ ಈ ವ್ಲಾಗ್ ಇಷ್ಟ ಆದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಪ್ರಾಡಕ್ಟ್ ಲಿಂಕ್ ಬೇಕಂದರೆ ಲಿಂಕ್ ಅಂತ ಕಮೆಂಟ್ ಮಾಡಿ, ಖಂಡಿತ ಲಿಂಕ್ನ ಶೇರ್ ಮಾಡ್ತೀನಿ. Thank you.